ನೋಡಿ ಸ್ನೇಹಿತರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮದಿ ಮಕ್ಕಳಿಗೆ ಕರ್ಕೊಂಡು ಬಂದಾಗ ಡ್ಯಾನ್ಸ್
ಏ ರೇವಣ ಸಿದ್ಧ, ಯಾರ ಮದಿ ಇದಾರೆ ಇವತ್ತ? ಯಾರ್ದದ ಮದಿ? ಮಲ್ಲು ಚಾಚಂದು ಮದಿ ಅದ ಇವತ್ತ. ಈಗ ಎಲ್ಲಾರು ನಮ್ಮ ಫ್ರೆಂಡ್ಸ್ ನೋಡ್ರಿ, ಇವ್ರೆಲ್ಲಾರು ನಮ್ಮ ಕ್ಲಾಸ್ಮೇಟ್ಸ್, ನಮ್ಮ ಊರವ್ರು ಎಲ್ಲಾರು ಇವ್ರು. ಹಾ, ಊಟ ಮಾಡ್ರಪ್ಪ ಎಲ್ಲಾರು ಚೆನ್ನಾಗಿ. ಹಾ, ಓಕೆ.
ನೋಡಿ ಸ್ನೇಹಿತರೆ, ಸ್ಟೇಜ್ ಮೇಲೆ ನಿಂತು ಫ್ರೆಂಡ್ಸ್ ಎಲ್ಲ ಹಾಯ್ ಮಾಡ್ತಾ ಇದಾರೆ. ನೋಡಿ ನಮ್ಮ ರೇವಣ ಸಿದ್ಧ ಊಟ ಮಾಡ್ತಾವನೆ. <laughs> ಏನೋಪ್ಪ ರೇವಣ ಸಿದ್ಧ. ಇಲ್ಲಿ ನೋಡಿ ನಮ್ಮ ಭೌಜಿ ನಮ್ಮ ತಂಗಿ ಊಟ ಮಾಡ್ತಾ ಇದಾರೆ. ನೋಡಿ ನಮ್ಮ ಅಜ್ಜಿ ನಮ್ಮ ತಾತ ಊಟ ಮಾಡ್ತಾ ಇದಾರೆ ನೋಡಿ. ನೋಡಿ ಕಾಣ್ತಾ ಇರ್ಬೋದು ನಿಮಗೆ ಸ್ನೇಹಿತರೆ. ನೋಡಿ ಇಲ್ಲಿ ನಮ್ಮ ಕಾಕ ಅವರು ಇಬ್ಬರು ಕಾಕ ಅದೇರು ಊಟ ಮಾಡ್ತಾ ಇದಾರೆ. ನೋಡಿ ನಮ್ಮ ಅಮ್ಮ ಹೋದ್ರ ಆ ಕಡೆ. ನೋಡಿ ಇದು ಹಳದಿ ರಸಂ ಕಾರ್ಯಕ್ರಮ ಛತ್ ಮೇಲೆ ಟೆರೆಸ್ಟ್ ಮೇಲೆ ಇಕ್ಕಿದ್ರು ಮೇಲ್ಗಡೆ ಕಾಣ್ತಾ ಇರ್ಬೋದು ನಿಮ್ಗೆ ಸ್ನೇಹಿತರೆ ಹಳದಿ ರಸಮು. ನೋಡಿ ಎಲ್ಲರೂ ಖುಷಿಯಾಗಿದ್ದಾರೆ. ಓಕೆ ನೋಡಿ ಸ್ನೇಹಿತರೆ, ಹಳದಿ ರಸಂ ಕಾರ್ಯಕ್ರಮ ಮೇಲ್ಗಡೆ. ಮಳೆ ಕೂಡ ಬಂತು ಅವತ್ತು ಸ್ವಲ್ಪ. ಹ್ಮ್ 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 ನನ್ನ ನನ್ನ no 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 no. ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ಬಸವೇಶ್ವರ ದೇವಸ್ಥಾನ. ನೋಡಿ ದರ್ಶನ ಮಾಡಿ ಮಾಡಕ್ ಹೋಗಿದ್ವಿ. ಕಾಣ್ತಾ ಇರ್ಬೋದು ನಿಮಗೆ. ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗಿದ್ವಿ. ಅಭಿಷೇಕ ಆಯ್ತು ಮಾಡಿ ಬಂದ್ವಿ ನೋಡಿ.
ನಮಸ್ಕಾರ ಮಾಡು ಅಲ್ಲಿ. ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಹದಿನಾಲ್ಕನೇ ತಾರೀಕು ನಮ್ಮ ತಮ್ಮನ ಮದುವೆ ಇವತ್ತು. ನೋಡಿ ಬಸ್ ಬಾತ್ ಮಾತಾ ಮಾದೇವಿ ಫಂಕ್ಷನ್ ಹಾಲ್ನಲ್ಲಿದೆ. ಇಲ್ಲಿ ಬಂದಿದ್ದೇವೆ ನಾವೀಗ. ಬೆಳಗ್ಗೆ ಬೆಳಗ್ಗೆ ಬೇಗ ಬಂದಿದ್ದೇವೆ ನೋಡಿ. ಇಲ್ಲೇ ಬಸವಣ್ಣನ ಸ್ಟ್ಯಾಚು ಇದೆ ಅಂತ ಇರ್ಬೋದು ನಿಮ್ಗೆ. ಹ್ಮ್ ಬನ್ನಿ ಒಳಗಡೆ ಹೋಗೋಣ. ಇನ್ನೂ ಬಂದಿಲ್ಲ ಯಾರು. ಇನ್ನು ಎಷ್ಟು ಗಂಟೆ ಆಗಿದೆ? ಒಂಬತ್ತು ಗಂಟೆ ಆಗಿದೆ. ಬರ್ತಾರೆಲ್ಲ ಈಗ. ಬನ್ನಿ ಒಳಗಡೆ ಹೋಗೋಣ. ಏ ರೇವಣ ಸಿದ್ಧ, ಯಾರು ಮದಿ ಇದಾರೆ ಇವತ್ತ? ಯಾರ್ದದ ಮದಿ? ಮಲ್ಲು ಚಾಚಂದು ಮದಿ ಅದ ಇವತ್ತ. ಹ್ಮ್ ಹ್ಮ್ ಫೋಟೋ ಹಚ್ಚಾರಲ್ಲಿ. ಓಕೆ, ಹಾ ಹೋಗಾರ ಒಳಗ.
ನೋಡಿ ಒಳ ನೋಡಿ ಒಳ ಹ್ಮ್ ಹ್ಮ್ ನೋಡಿ ಹ್ಮ್ ನೋಡಿ ಫಂಕ್ಷನ್ ಹಾಲು ಸೂಪರ್. ನಡಿಯೋ ನೋಡಿ ನಮ್ಮ ರೇವಣ ಸಿದ್ಧ ಆ ಕಡೆ ಹೋಗ್ತಾವನೆ, ಇನ್ನೆಲ್ಲ ಬರ್ತಾರೆಲ್ಲ. Wow super. ಹ್ಮ್ super. ಹ್ಮ್ ಈ ಕಡೆ ಬಾ.
ನೋಡಿ ಸ್ನೇಹಿತರೆ, ಸ್ಟೇಜ್ ಮೇಲೆ ಸ್ವಾಮೀಜಿ ಇದು ಮಾಡ್ತಾ ಇದಾರೆ. ಎಲ್ಲ ತಾಳಿ ಗಿಳಿ ಎಲ್ಲ ತಾಳಿ ಕಟ್ಟೋ ಕಾರ್ಯಕ್ರಮ ನಡೀತಾ ಇದೆ ನೋಡಿ. ಎಲ್ಲ ಸೆಟ್ ಮಾಡ್ತಾ ಇದಾರೆ, ಸ್ವಾಮಿಗಳು ಕಾಣ್ತಾ ಇರ್ಬೋದು ನೋಡಿ. ನಮ್ಮ ತಮ್ಮ ವೈನಿ ಕೂತಿದ್ದಾರೆ ಅಲ್ಲಿ ನೋಡಿ. ಈ ಕಡೆ ಎಲ್ಲ ಜನಗಳು ಕೂತಿದ್ದಾರೆ ನೋಡಿ. ಎಷ್ಟು ಜನ ಬಂದಿದ್ದಾರೆ, ಸೂಪರ್ ಅಲ್ವಾ ನೋಡಿ. ನಮ್ಮ ಫ್ರೆಂಡ್ಸು, ನಮ್ಮ ತಮ್ಮನ ಫ್ರೆಂಡ್ಸು ಹಾಯ್ ಮಾಡ್ತಾ ಇದಾರೆ. ಓ ಹಾಯ್ ಹಾಯ್. <laughs> ಹಾ ಮಾಡಿ ಮಾಡಿ ಬೇಗ ಮಾಡಿ. ಹ್ಞೂ ಎಲ್ಲ ಕೂತಿದ್ದಾರೆ ನೋಡಿ. ಆ ಕಡೆ ಸೋಪರಿವಾರ, ಈ ಕಡೆ ಸೋಪರಿವಾರ. ಮಾಡಿ ಮಾಡಿ ಬೇಗ ಸ್ವಾಮೀಜಿಯವರ ಮಾಡ್ತಾ ಇದಾರೆ ಬೇಗ ಬೇಗ. Okay super. ನೋಡಿ ನಮ್ಮ ಬಾಬೂಜಿಯವರು ನಿಂತಿದ್ದಾರೆ ಹಾಗೆ ನೋಡಿ ಅಲ್ಲಿ. <laughs> ಸೂಪರ್. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ನೋಡಿ ಕಾಣ್ತಾ ಇರ್ಬೋದು, ಸ್ವಲ್ಪ ಲೈಟಿಂಗ್ ಇದೆ, ಕಾಣ್ತಾ ಇಲ್ಲ ಅನ್ಸುತ್ತೆ ಕರೆಗರಾಗೆ. ಓಕೆ ನೋಡಿ ಸ್ನೇಹಿತರ, ಫೈನಲಿ ನೋಡಿ ಸ್ಟೇಜ್ ಮೇಲೆ ಎಲ್ಲ ಆದ್ಮೇಲೆ ನೋಡಿ ಒಂದು ಸೆಲ್ಫಿ ತಗೋತಾ ಇದೀವಿ ಎಲ್ಲರೂ. ನಮ್ಮ ರೇವಣ ಸಿದ್ಧ, ನಮ್ಮ ಸಂಘ, ನಮ್ಮ ಮನೆಯವರು, ನಮ್ಮ ತಾತ, ಅಜ್ಜಿ, ನಮ್ಮ ತಮ್ಮ ವೈನಿ ಕಾಣ್ತಾ ಇರ್ಬೋದು ನಿಮ್ಗೆ. ಹಾ ಸೂಪರ್. ಓ ಫೋಟೋಗಳು ಬರ್ತಾನೆ ಇದಾವೆ, ನಾವು ಸೆಲ್ಫಿ ತಗೊಂಡ್ವಿ ಫೈನಲಿ. ಟನ್ ಟಣ್. ಆ ಏನ್ ಮಾಡ್ತಾ ಇದ್ದೀರಪ್ಪ, ಎಲ್ಲ ಕೂತಿದಾರೆ ನೋಡಿ. ಊಟ ಗೀಟ ಎಲ್ಲ ಮಾಡಿ ಆರಾಮಾಗಿ ಕೂತಿದ್ದಾರೆ ಎಲ್ಲರೂ. ಹಾ ಇದು ನಾಗ್ ಫೈನಲಿ ಎಲ್ಲರ ಊಟ ಗೀಟ ಆದ್ಮೇಲೆ ನೋಡಿ ಏನ್ ಮಾಡ್ತಾ ಇದ್ದಾನ. ಓ ಏನ್ ಮಾಡ್ತಾ ಇದೀಯಪ್ಪ, ಓ ಹಾಯ್. ನೋಡಿ ಏನೇನೋ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ತೋರಿಸಿದೀನಿ ಫೈನಲಿ. ಈಗ ಊಟ ನೋಡಿ, ಊಟ ಮಾಡ್ತಾ ಇದ್ದೀವಿ. ನಾನು ನಮ್ಮ ಶೇಳ್ದ ಹೊಸವಾಗಿದೆ ನಮ್ಗೆ.
ಎಲ್ಲರೂ ಊಟ ಮಾಡ್ತಾ ಇದಾರೆ ನೋಡಿ ಸ್ನೇಹಿತರು, ಕಾಣ್ತಾ ಇರೋದು ನಿಮಗೆ. ನಮಗೂ ಹೊಸು ತಡಿಯೋಕ್ಕಾಗ್ತಾಯಿಲ್ಲ, ನಾವು ಊಟ ಮಾಡಕ್ಕೆ ಬಂದಿದ್ದೀವಿ. ಬನ್ನಿ ಹೋಗೋಣ, ನಾವು ಊಟ ಮಾಡೋಣ. ಚಪಾತಿ, ಪಲ್ಯ, ಅನ್ನ, ಸಾಂಬಾರು, ಲಡ್ಡು. ಬರೋರೆ ಮಣಸಿದ್ದ ಹೋಗೋಣ, ಊಟ ಮಾಡೋಣ. ಹಾಯ್ ಹಾಯ್, ಊಟ ಮಾಡಿ ಚೆನ್ನಾಗಿ ಎಲ್ಲರೂ. ಓಹೋ ಹಾಂ ಹಾಂ ಏನಪ್ಪ ರೇವಣ ಸಿದ್ದ ಏನು ಮಾಡಕತ್ತಿಲ್ಲ? ನೋಡಿ ಸ್ನೇಹಿತರೆ, ಕಾಣ್ತಾ ಇರ್ಬೋದು ನಿಮಗೆ, ಎಲ್ಲರೂ ಊಟ ಮಾಡ್ತಿದಾರೆ ಚೆನ್ನಾಗಿ. ಸೂಪರ್. ನಾವು ಊಟ ಮಾಡ್ತಾ ಇದೀವಿ ನೋಡಿ, ನಮ್ಮ ರೇವಣ ಸಿದ್ದ, ನಾನು, ನಮ್ಮ ಮನೆಯವರು. ಕಾಣ್ತಾ ಇರ್ಬೋದು ನಿಮಗೆ. ಓಹೋ ರೇವಣ ಸಿದ್ದ ಏನೋ ಅಪ್ಪ. ನೋಡಿ ಇಲ್ಲಿ ನಮ್ಮ ಭೌಜಿ, ನಮ್ಮ ತಂಗಿ ಮತ್ತು ನಮ್ಮ ಬಾಂಜಿ ಅವರು ಊಟ ಮಾಡ್ತಾ ಇದಾರೆ. ಓಹೋ ಏಯ್ ಮಾಡೋ ಬೇಗ ರೇವಣ ಸಿದ್ದ, ಊಟ ಮಾಡೋ ಕಾಣೆ, ಊಟ ಮಾಡಲೆ. ಹಾಂ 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 ನಾ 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 ನೋ ನೋ. ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ನಮ್ಮ ಅಜ್ಜಿ ಊಟ ಮಾಡ್ತಾ ಇದಾರೆ, ಇಲ್ಲಿ ನಮ್ಮ ತಾತ ಇದ್ದಾರೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ನಮ್ಮ ತಾತ, ಮಾಡಿ ಮಾಡಿ ಊಟ ಮಾಡಿ ಆರಾಮಾಗಿ. ನೋಡಿ ಇಲ್ಲಿ ಕಾಕ ಅದೇ ಇದ್ದಾರೆ, ನಮ್ಮ ಕಾಕ, ಇಬ್ರು ಕಾಕಾಗಳು ಊಟ ಮಾಡ್ತಾ ಇದಾರೆ ನೋಡಿ. ಕಾಕ ಅವರು ನೋಡಿ, ಇವ್ರು ಕಾಕ, ಅವರು ಕಾಕ. ಊಟ ಮಾಡಿ ಚೆನ್ನಾಗಿ. ಓಕೆ, ನಮ್ಮ ಮಾಮ ಅವರು ನೋಡಿ ಹಿಂಗೆ ನೋಡಿ ಹೋಗ್ತಾ ಇದ್ದಾರೆ.
ಊಟ ಮಾಡ್ರಿ, ಊಟ ಮಾಡ್ರಿ, ಊಟ ಮಾಡ್ರಿ.
<laughs> ಸೂಪರ್. ಓಕೆ ಸ್ನೇಹಿತರೆ, ವಿಡಿಯೋ ನೆಕ್ಸ್ಟ್.
ಹಾ ಹಾ ಇಟ್ಕ. ಹಾ ಹಾ ಓಕೆ ಫ್ರೆಂಡ್ಸ್, ನೋಡ್ರಿ ಊಟ ಮಾಡ್ರಿ, ಊಟ ಮಾಡ್ರಿ ಎಲ್ಲಾರು. ಈಗ ಎಲ್ಲಾರು ನಮ್ ಫ್ರೆಂಡ್ಸ್ ನೋಡ್ರಿ, ಇವ್ರು ಎಲ್ಲಾರು ನಮ್ ಕ್ಲಾಸ್ಮೇಟ್ಸ್, ನಮ್ ಊರವ್ರು ಎಲ್ಲಾರು ಇವ್ರು. ಹಾ ಊಟ ಮಾಡ್ರಿಪ್ಪ ಎಲ್ಲಾರು ಚೆನ್ನಾಗಿ. ಹಾ ಓಕೆ. ರೇವಣ್ ಸಿದ್ದ. ಹಾ ಏ ಲಾಸ್ಟ್ ಅದ್ರ ಲಾಸ್ಟ್.